ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯನ್ನು ನೋಡೋಣ. ಗೀತಾ ಧಾರಾವಾಹಿಯಲ್ಲಿ ಗೀತಾ ಮತ್ತು ವಿಜಿ ಆ ಪಾಳು ಮನೆಯಿಂದ ವಾಪಸ್ ಬರ್ತಾರೆ. ಬರುವಾಗ ಗೀತಾ ಹೇಳ್ತಾಳೆ, ವಿಜಿ, ಅಮ್ಮ ಅತ್ತೆ ತುಂಬ ಗಾಬರಿಗೊಂಡಿದ್ದಾರೆ, ಈಗಲೇ ನಮ್ಮನ್ನು ವಾಪಸ್ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ವಿಜಿ ಹೇಳ್ತಾನೆ, ಅದು ಹೇಗೆ ಸಾಧ್ಯ ಗೀತಾ, ನಾವು ಬಂದಿರೋ ಕೆಲಸ ಮುಗಿಯದೆ ಹೋಗೋ ಮಾತೇ ಇಲ್ಲ ಅಂತ ವಿಜಯ್ ಹೇಳ್ತಾನೆ. ಇಲ್ಲದೇ ಇದ್ದರೆ ಇಲ್ಲಿರೋ ಜನಕ್ಕೆ ನಮ್ಮಪ್ಪ ಒಳ್ಳೆಯವರು ಅಂತ ಗೊತ್ತೇ ಆಗಲ್ಲ. ಈ ರುದ್ರಾಪುರ ಇರೋವರೆಗೂ ನಮ್ಮಪ್ಪ ಪಾಪಿಯಾಗೆ ಉಳ್ಕೊಂಡು ಬಿಡ್ತಾರೆ, ಎಲ್ಲ ಸರಿ ಮಾಡಿನೇ ಹೋಗಬೇಕು ಅಂತ ವಿಜಿ ಗೀತಾಳಿಗೆ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಆದರೆ ಅದು ಆಗ್ತಿಲ್ಲ ಅಲ್ವಾ ವಿಜಿ, ಇಡೀ ಈ ಊರಿಗೆ ಬಂದಾಗಿನಿಂದ ಇಡೀ ಊರಿನಲ್ಲಿ ಮಾವ ಕೆಟ್ಟವರು ಅನ್ನೋ ಸುದ್ದಿ, ಇನ್ನೊಂದು ಮಹಿಗೆ ಅನ್ಯಾಯ ಆಗಿದೆ ಅನ್ನೋದು, ನಮ್ಗಿರೋದಕ್ಕೆ ಒಂದು ಜಾಗ ಸಿಕ್ಕಿದ ಬಿಟ್ರೆ ಬೇರೆ ಯಾವ ವಿಷಯನೂ ನಮ್ಗೆ ಗೊತ್ತಾಗ್ಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಯಾವ ಜಾಗದಲ್ಲಿ ನಿಂತಿದ್ದೀವೋ ಅದೇ ಜಾಗದಲ್ಲಿ ಇದ್ದೀವಿ ಅನ್ನಿಸ್ತಾ ಇದೆ. ಅವಳ ಮಾತಿಗೆ ವಿಜಿ ಹೇಳ್ತಾನೆ, ನಮಗೆ ಇಷ್ಟಾದರೂ ಮಾಹಿತಿ ಸಿಕ್ಕಿದೆಯಲ್ಲ ಅಂತ ಖುಷಿ ಪಡಬೇಕು ಗೀತಾ. ಇಲ್ಲಿ ನೇರವಾಗಿ ಪ್ರಶ್ನೆ ಕೇಳಿ ಉತ್ತರ ಪಡೆಯೋ ಥರ ಇದ್ದಿದ್ರೆ ನಾವು ಬಂದಿದ್ದ ದಿನನೇ ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರೋದು. ಆದರೆ ಅದು ಆಗ್ತಿಲ್ಲ. ಇಲ್ಲಿರೋ ಜನಕ್ಕೆ ಸೂರ್ಯಪ್ರಕಾಶ್ ಒಳ್ಳೆಯವರು ಅನ್ನೋ ಭಾವನೆ ಬರೋವರೆಗೆ ನಾನು ಅವರ ಮಗ ಅಂತ ಹೇಳ್ಕೊಳಕ್ಕಾಗಲ್ಲ ಅಲ್ವಾ? ಹಾಗಿದ್ಮೇಲೆ ನಮ್ಮ ಕೆಲಸ ನಿಧಾನನೇ ಆಗುತ್ತೆ. ಅದಕ್ಕೆ ಗೀತಾ ಹೇಳ್ತಾಳೆ, ನಮ್ಮ ಸತ್ಯನ ಹೇಳ್ಕೊಳ್ದೆ ಇಲ್ಲಿ ಏನಾಗಿದೆ ಅನ್ನೋ ಸತ್ಯನ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಖಂಡಿತ ಸಾಧ್ಯ ಆಗುತ್ತೆ. ಎಲ್ಲೋ ಇದ್ದವ್ರನ್ನ, ಈ ಊರಿನ ಹೆಸರೇ ಗೊತ್ತಿಲ್ಲದವ್ರನ್ನ ಊರಿಗೆ ಕರೆಸ್ಕೊಂಡಿದ್ದಾರೆ ಅಂದರೆ ಆ ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ ಗೀತಾ. ಆ ದೇವಿಯ ಆಶೀರ್ವಾದದಿಂದ ಇಲ್ಲಿ ಮುಚ್ಚೋಗಿರೋ ಸತ್ಯನ ನಾವು ತೆರಿತೀವಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ ಗೀತಾ, ಬಾ ಹೋಗೋಣ ಅಂತ ಗೀತನನ್ನು ಕರ್ಕೊಂಡೋಗ್ತಾನೆ. ಇಲ್ಲಿ ಮಹಿ ಕತ್ತಿ ರೆಡಿ ಮಾಡಿಟ್ಕೊಂಡು ಕಾಯ್ತಾ ಇರ್ತಾಳೆ. ಮತ್ತೆ ಹೇಳ್ತಾಳೆ, ಇವತ್ತು ನೀನು ಈ ಕತ್ತಿಗೆ ಆಹುತಿ ಆಗ್ತೀಯಾ, ಇಷ್ಟು ವರ್ಷದ ನನ್ನ ಗುರಿ ಇವತ್ತಿಗೆ ಮುಗಿಯುತ್ತೆ. ಅವಳು ಎದ್ದು ಹೊರಡುವಷ್ಟರಲ್ಲಿ ರೇಣು ಮತ್ತೆ ಅವಳ ಗಂಡ ಕೂಡಲೇ ಹೊರಗಡೆ ಬರ್ತಾರೆ. ಮಗಳೇ ಮಗಳೇ ಅಂತ ಕರಿತಾ ಹೊರಗೆ ಬರ್ತಾರೆ. ಮಗಳೇ ಎಲ್ಲಿಗೆ ಹೋಗ್ತಿದೀಯಾ ಅಂತ ರೇಣು ಗಂಡ ಕೇಳ್ತಾರೆ. ನಿನ್ನೆ ಕೇಳ್ತಿರೋದು ಮಗಳೇ, ಇದನ್ನು ಹಿಡ್ಕೊಂಡು ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಅವಾಗ ರೇಣು ಹೇಳ್ತಾಳೆ, ಈ ಥರ ಮುದ್ದು ಮಾಡಿ ಕೇಳಿದರೆ ಎಲ್ರಿ ಹೇಳ್ತಾಳೆ, ಸ್ವಲ್ಪ ಕದರಿಸಿ ಕೇಳಿ ಹೇಳ್ತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಗಂಡ ಹೇಳ್ತಾನೆ, ರೇಣು ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಇರು ಅಂತ ಹೇಳ್ತಾನೆ. ಮಗಳೇ, ಇಷ್ಟೊತ್ತಿನಲ್ಲಿ ಇದನ್ನು ಹಿಡ್ಕೊಂಡು ನೀನು ಹೊರಗೋದ್ರೆ ಏನಂತ ತಿಳ್ಕೊಳ್ಳಲ್ಲ ಜನ, ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಿದೀಯಾ ಮಗಳೇ ಅಂತ ಕೇಳ್ತಾರೆ. ಅದಕ್ಕೆ ಮಹಿ ಹೇಳ್ತಾಳೆ, ಅಪ್ಪ, ಮನೇಲಿ ಹುಲ್ಲು ಖಾಲಿಯಾಗಿತ್ತು, ಹುಲ್ಲು ಕುಯ್ಕೊಂಡು ಬರೋಣ ಅಂತ ಹೊರಟಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ರೇಣು ಹೇಳ್ತಾಳೆ, ಇಲ್ಲ ರೀ, ಅವಳು ಸುಳ್ಳು ಹೇಳ್ತಿದ್ದಾಳೆ. ಹುಲ್ಲು ಕೊಯ್ಯೋದಕ್ಕೆ ಯಾರಾದರೂ ಸುಂಟ್ರಗಾಳಿ ಥರ ಹೋಗ್ತಾರಾ? ಏನು ಅಂತ ಸರಿಯಾಗಿ ಬಿಡಿಸಿ ಕೇಳಿ, ಈ ಹೊತ್ತಿನಲ್ಲಿ ಹೋಗಿ ಬೇರುಂಡನ ರುಂಡನೇ ಕತ್ತರಿಸ್ಕೊಂಡು ಬಂದಾಳು ಅಂತ ಹೇಳ್ತಾಳೆ. ಅದಕ್ಕೆ ಸಿಟ್ಟಿನಲ್ಲಿ ಮಹಿ ರೇಣುನ ಓರೆ ಕಣ್ಣಲ್ಲಿ ನೋಡ್ತಾಳೆ. ಮತ್ತೆ ಅದಕ್ಕೆ ಅವಳಪ್ಪ ಕೇಳ್ತಾಳೆ, ಹೌದೇನಮ್ಮ, ನೀನು ಬೇರುಂಡನ ರುಂಡ ಕತ್ತರಿಸ್ಲಿಕ್ಕೆ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಮಹಿ ಹೇಳ್ತಾಳೆ, ಇಲ್ಲ ಅಪ್ಪ, ಹುಲ್ಲು ಕತ್ತರಿಸೋದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಅವಳಪ್ಪ ಹೇಳ್ತಾರೆ, ಅಲ್ಲಮ್ಮ, ಇಷ್ಟೊತ್ತಿಗೆ ಯಾಕೆ ಹೊಲದ ಕಡೆ ಹೋಗ್ತೀಯಾ? ಬೆಳಿಗ್ಗೆ ಹೋಗಿ ಹುಲ್ಲು ತಂದರೆ ಆಯಿತು, ಈ ಕತ್ತಿ ಕೊಡಮ್ಮ ಅಂತ ಕತ್ತಿನ ತಗೊಂಡು ಒಳಗಡೆ ನಡಿ ಅಂತ ಹೇಳ್ತಾರೆ. ಆವಾಗಲೂ ಮಹಿ ಗೀತಾ ಮತ್ತು ವಿಜಿ ಬರೋ ಕಡೆನೇ ನೋಡ್ತಾ ಇರ್ತಾಳೆ.